ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ನಿಗದಿಯನ್ನ ಪಡಿಸಬೇಕು. ಸೊ ಕಟಾವು ಸಾಗಣೆ ವೆಚ್ಚ ಹೊರತುಪಡಿಸಿ ಮೂರ್ ಸಾವಿರದ ಐನೂರು ರೂಪಾಯಿನ ಕೊಡಬೇಕಾಗತ್ತೆ. ಕಬ್ಬು ಸಾಗಣೆ ಮೇಲೆ ನಿರ್ಬಂಧವನ್ನ ಯಾವುದೇ ಕಾರಣಕ್ಕೂ ಹೇರಬಾರದಂತೆ. ಸೊ ಪಕ್ಷದ ರಾಜ್ಯಗಳ ಕಬ್ಬು ಖರೀದಿಗೆ ಮಿತಿಯನ್ನ ಹೇರಬೇಕು. ಸ್ಥಳೀಯ ಕಾರ್ಖಾನೆಗಳೇ ಆ ಕಬ್ಬನ್ನ ಖರೀದಿ ಮಾಡ್ಬೇಕಂತೆ. ಅದು ಡಿಸಿ ಸಮ್ಮುಖದಲ್ಲಿ ಡಿಸಿ ಸಮ್ಮುಖದಲ್ಲಿ ಮಾಲೀಕರ ಸಭೆಯನ್ನ ಮಾಡಬೇಕು. ಅಕ್ಕಪಕ್ಕದ ರಾಜ್ಯಗಳಿಗೆ ಮಾರುವಂತಹ ಅವಕಾಶವನ್ನ ಯಾವುದೇ ಕಾರಣಕ್ಕೂ ಮಾಡಿಕೊಡಬಾರದು. ಶೇಕಡ ನೈನ್ ಪಾಯಿಂಟ್ ಫೈವ್ ಇಳುವರಿ ಆಧಾರದ ಮೇಲೆ ಬೆಲೆ ನಿಗದಿ ಮಾಡಬೇಕಂತೆ. ಇಳುವರಿ ಪ್ರಮಾಣ ಹೆಚ್ಚಾಗದಂತೆ ಆ ಸೊ ಬೆಂಬಲ ಬೆಲೆಯೂ ಕೂಡ ಹೆಚ್ಚಾಗಬೇಕು. ಸಕಾಲದಲ್ಲಿ ರೈತರ ಖಾತೆಗಳಿಗೆ ಹಣವನ್ನ ಸಂದಾಯ ಮಾಡೋ ರೀತಿ ಅಂತ ಆಗ್ಬೇಕು ಅಂತ ಹೇಳಿ ಈಗಾಗಲೇ ಅನ್ನದಾತರು ಕೂಡ ಬೇಡಿಕೆನ ಇಟ್ಟಿದ್ದಾರೆ. ಸೊ ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ, ಜಾಸ್ತಿ ಬೇಡ ನಮಗೆ, ಮೂರ್ ಸಾವಿರದ ಐನೂರು ರೂಪಾಯಿ ನಿಗದಿಪಡಿಸಬೇಕು ಅಂತ ಹೇಳಿ ಬೇಡ್ಕೊಳ್ತಿದ್ದಾರೆ. ಸೊ ಕಟಾವು ಸಾಗಣೆ ವೆಚ್ಚ ಹೊರತುಪಡಿಸಿ ಮೂರ್ ಸಾವಿರದ ಐನೂರು ರೂಪಾಯಿ ಕೊಟ್ಬಿಡಿ, ಕಬ್ಬು ಸಾಗಣೆ ಮೇಲೆ ನಿರ್ಬಂಧ ಹೇರಬಾರ್ದು, ಪಕ್ಕದ ರಾಜ್ಯಗಳಿಗೆ ಆ ಕಬ್ಬನ್ನ ಆ ಕಬ್ಬು ಖರೀದಿಗೆ ಮಿತಿಯನ್ನ ಹೇರಬೇಕಾಗತ್ತೆ. ಸೊ ಸ್ಥಳೀಯ ಕಾರ್ಖಾನೆಗಳೇ ಕಬ್ಬನ್ನ ಖರೀದಿ ಮಾಡಬೇಕು, ಅದು ಡಿ ಸಿ ಸಮ್ಮುಖದಲ್ಲಿ ಮಾಲೀಕರ ಜೊತೆ ಸಭೆ ಮಾಡಬೇಕು. ತದನಂತರ ಅಕ್ಕಪಕ್ಕದ ರಾಜ್ಯಗಳಿಗೆ ಮಾರುವಂತಹ ಅವಕಾಶವನ್ನ ಯಾವುದೇ ಕಾರಣಕ್ಕೂ ಮಾಡಿಕೊಡಬಾರದು. ಸೊ ಸಕಾಲದಲ್ಲಿ ರೈತರ ಖಾತೆಗಳಿಗೆ ಹಣ ಸಂದಾಯ ಆಗ್ಬೇಕು ಅಂತ ಹೇಳಿದ್ದಾರೆ. ಸೊ ಹಾಗೆ ತಾರತಮ್ಯ ಸರಿಯೇ, ಇದ್ರ ಬಗ್ಗೆ ತಾರತಮ್ಯ ಮಾಡ್ತಿದಾರಲ್ಲ, ಇದು ಸರಿಯಾ ಅಂತ ಕೇಳಿದ್ದಾರೆ. ಸೊ ಎಫ್ ಆರ್ ಪಿ ಆಧಾರದ ಮೇಲೆ ಕೇಂದ್ರದಿಂದ ಬೆಲೆ ನಿಗದಿಯಾಗಿದೆ. ಶೇಕಡ ಹತ್ತು ಪಾಯಿಂಟ್ ಎರಡು ಐದು ಇಳುವರಿ ಕಬ್ಬಿಗೆ ಮೂರ್ ಸಾವಿರದ ಐನೂರ ಐವತ್ತು ನಿಗದಿಪಡಿಸಬೇಕಂತೆ. ಸೊ ರಾಜ್ಯದಲ್ಲಿರುವಂತಹ ಎಂಬತ್ತೊಂದು ಸಕ್ಕರೆ ಕಾರ್ಖಾನೆಗಳಿಗೂ ಕೂಡ ಇದೆಲ್ಲವೂ ಅನ್ವಯ ಆಗುತ್ತೆ. ಇಪ್ಪತ್ತೇಳು ಸಾವಿರದಿಂದ ಮೂರು ಸಾರಿ ಎರಡ್ ಸಾವಿರದ ಏಳ್ನೂರು ರೂಪಾಯಿಂದ ಮೂರ್ ಸಾವಿರದ ನೂರು ರೂಪಾಯಿವರೆಗೂ ನಿಗದಿ ಮಾಡಿರುವಂತಹ ರಾಜ್ಯ ಕಾರ್ಖಾನೆಗಳು. ಸೊ ಕಟಾವು ಸಾಗಣೆ ವೆಚ್ಚ ಎಂಟುನೂರು ರೂಪಾಯಿಂದ ಒಂಬೈನೂರು ರೂಪಾಯಿಗೆ ಕಡಿತ ಆಗಿದೆ. ಮಹಾರಾಷ್ಟ್ರ ಕಾರ್ಖಾನೆಗಳು ಶೇಕಡ ಹನ್ನೆರಡು ಪರ್ಸೆಂಟ್ ಇಳುವರಿ ಕಬ್ಬಿಗೆ ಮೂರ್ ಸಾವಿರದ ನಾನೂರು ರೂಪಾಯಿ ನೀಡ್ತಾ ಇದೆ. ಸಾಗಣೆ ಕಟಾವು ವೆಚ್ಚವು ಕಡಿಮೆ ಬೀಳ್ತಾ ಇದೆ. ಸೊ ಕೇಂದ್ರದ ಎಫ್ ಆರ್ ಪಿ ಮಹಾಮಾದರಿ ನಿಗದಿಗೆ ಒತ್ತಾಯ ಮಾಡ್ತಿದ್ದಾರೆ. ಸೊ ತಮಿಳುನಾಡು, ಮಹಾರಾಷ್ಟ್ರಗಳು ಬೆಲೆ ಕೊಡ್ತಾ ಇದ್ದು, ಕರ್ನಾಟಕ ಕಾರ್ಖಾನೆಗಳು ನೋಡಿದ್ರೆ ಮೌನ ಮುರಿತಾ ಇದ್ದಾವೆ. ನೋಡಿ, ಈ ರೀತಿಯಾಗಿ ತಾರತಮ್ಯ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಕೂಡ ಕೇಳುತ್ತಿದ್ದಾರೆ. ಒಂದು ಕಡೆ ರೈತರು ಅಳಲನ್ನ ತೋಡ್ಕೊಳ್ತಿದ್ದಾರೆ, ನಮ್ಗೆ ಜಸ್ಟ್ ಮೂರ್ ಸಾವಿರದ ಐನೂರು ರೂಪಾಯಿ ಕೊಟ್ಬಿಡಿ ಸಾಕು, ಆ ಕಟಾವು ಸಾಗಣೆ ಅದೆಲ್ಲವನ್ನ ಕೂಡ ಆ ವೆಚ್ಚವನ್ನ
ವೆಚ್ಚ ಕೊಡಬೇಕು ಅಂತ ಹೇಳಿ ಒಂದಷ್ಟು
ಎಸ್ ಹೊರತುಪಡಿಸಿ ಮೂರ್ ಸಾವಿರದ ಐನೂರು ರೂಪಾಯಿ ಕೊಡಬೇಕು ಅಂತ ಕೂಡ ಅವರು ಬೇಡಿಕೆಗಳನ್ನ ಇಟ್ಟಿದ್ದಾರೆ.
ಎಸ್ ನೋಡಿ, ಅನ್ನದಾತರ ಬೇಡಿಕೆಗಳ ಬಗ್ಗೆ ಹೇಳ್ತಾ ಇದ್ರು.
ಹ್ಮ್
ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಿ, ಕಟಾವು ಸಾಗಣೆ ವೆಚ್ಚ ಹೊರತುಪಡಿಸಿ ಮೂರ್ ಸಾವಿರದ ಐನೂರು ಕೊಡಬೇಕು. ಎಸ್, ಇದು ಕರೆಕ್ಟು. ಆಯ್ತಾ? ಕಬ್ಬು ಸಾಗಣೆ ಮೇಲೆ ನಿರ್ಬಂಧ ಹೇರಬಾರ್ದು. ಇದೆಲ್ಲ ಮಾಡ್ತೀರಿ ನೀವು. ಒಟ್ಟಿನಲ್ಲಿ ಏನ್ ಗೊತ್ತಾ, ರೈತರನ್ನ ಹಿಂಡಿ ಹಿಪ್ಪೆಕಾಯಿ ಮಾಡೋದ್ರಲ್ಲಿ ರೆಡಿ ಇದ್ದೀರಿ ನೀವೆಲ್ಲ.
ಹಾಕಿ ಅಲ್ಲ ಹಾಕಿ ಅಲ್ಲೇ ಚಾಪೆ ರಗ್ಗು ದಿಂಬು ಹಾಸ್ಕೊಂಡು ಮನಿಕಬಿಡಿ. ಅದೇನ್ ಮಾಡ್ಕೋತಾರ ನೋಡ್ಕೊಳವ, ಹಾ ರೋಡಲ್ಲೇ ಅಡ್ಗೆ ಮಾಡ್ಕೊಂಡ್ ತಿನ್ನಿ ರೀ.
ಹ್ಮ್ ರೋಡಲ್ಲೇ ಅಡಿಗೆ ಮಾಡ್ಕೊಂಡು ತಿಂತಿದಾರ ಪಾಪ.
ನಾವು ರೈತರುಗಳು ಏನ್ ಮಾಡ್ಬೇಕು ಗೊತ್ತಾ, ನಾವು ನಾವೇ ಬೇಯಿಸ್ಕೊಂಡ್ ತಿನ್ಬಿಡ್ಬೇಕು ಒಂದ್ ಮೂರ್ ತಿಂಗಳು, ಆಯ್ತಾ?
ಹೌದು, ಸ್ವಾರ್ಥಿ ತೋರಿಸ್ಬೇಕಿದ್ರಲ್ಲಿ.
ಒಂದ್ ವರ್ಷ ಮೂರ್ ತಿಂಗಳು ಆಗಲ್ಲ, ಅದು ವರ್ಷಕ್ಕೆ ಒಂದ್ ಬೆಳೆ ಬೆಳೆಯೋದಲ್ವ ನಾವು. ನಾವೇನ್ ಮಾಡ್ಬೇಕು, ಎಲ್ಲ ರೈತರು ಯಾರ್ಯಾರಿಗೆ ಭೂಮಿ ಇದೆ, ನಾವು ನಮ್ಗೆ ಮಾತ್ರ ಆಗೋ ತರ ನಾವು ಅನ್ನ ಸಾಂಬಾರು ಆಗೋದಕ್ಕೆ ಏನೇನ್ ಬೇಕೋ ಅದನ್ನ ಮಾತ್ರ ಬೆಳ್ಕೊಂಡು ನಾವು ತಿನ್ಬೇಕು.
ಹ್ಮ್ ಹೌದು.
ಅವಾಗ ಏನಾಯ್ತದ ನೋಡ್ಬೇಕು, ಅವಾಗ ಏನಾಗುತ್ತೆ ಅಂತ ನೋಡ್ಬೇಕು. ಈಗ ನಿಮ್ಮ ಜಾಗದಲ್ಲಿ ಟೊಮೊಟೊ ಹಣ್ಣು ಬೆಳೆಯಲ್ಲ ಅಂತ ಇಟ್ಕೊಳ್ಳಿ, ಆಗ ನೀವೇನ್ ಮಾಡ್ಬೇಕು, ನಿಮ್ಮ ಜಾಗದಲ್ಲಿ ಟೊಮೊಟೊ ಹಣ್ಣು ಬೆಳಿತೀರಾ, ಇನ್ನೊಂದು ಜಾಗದಲ್ಲಿ ಟೊಮೊಟೊ ಹಣ್ಣು ಬರಲ್ಲ, ಈರುಳ್ಳಿ ಬರ್ತದೆ.
ಹ್ಮ್
ನೀವೇನ್ ಮಾಡ್ಬೇಕು, ಟೊಮೊಟೊ ಹಣ್ಣು ಆ ರೈತರಿಗೆ ಕೊಡ್ಬೇಕು, ಈರುಳ್ಳಿನ ನೀವು ತಗೋಬೇಕು.
ಹೌದು, ಎಕ್ಸ್ಚೇಂಜ್ ಮಾಡ್ಕೊಳ್ಬೇಕು.
ಹಿಂಗ್ ಹಿಂಗ್ ಮಾಡ್ಕೊಂಡ್ಬಿಟ್ಟು ಇಟ್ಟು ಬಿಡ್ಬೇಕು ಗೂಟ. ಅವಾಗ ನಮ್ಮಲ್ಲೇ ಈ ವಿನಿಮಯ ಪದ್ಧತಿ ಇತ್ತಲ್ಲ, ಆಯ್ತಾ ಆಯ್ತಾ ಆ ವಿನಿಮಯ ಪದ್ಧತಿಯನ್ನ ಮಾಡ್ಕೊಂಡ್ಬಿಟ್ರೆ, ವಸ್ತು ವಿನಿಮಯ ಪದ್ಧತಿ.
ಬಾರ್ಟರ್ ಸಿಸ್ಟಮ್ ಅಂತ ಹೇಳ್ತಾ ಇದ್ರು. ಹ್ಮ್
ನಾನು ಈಗ ನಮ್ ನಮ್ಮೂರಲ್ಲಿ ಕಾಫಿ ಬೆಳಿತಾರಪ್ಪ, ನಮ್ಮೂರಲ್ಲಿ ಕಾಫಿ ಬೆಳೀತಾರೆ, ಚಿಕ್ಕಮಂಗ್ಳೂರಲ್ಲಿ ಕಾಫಿ ಬೆಳೀತಾರೆ.
ಒಂದ್ ಕೆಜಿ ಅಕ್ಕಿ ಕೊಟ್ರೆ
ಆದ್ರೆ ಚಿಕ್ಕಮಂಗ್ಳೂರಲ್ಲಿ ಟೊಮೆಟೊ ಬೆಳಿತಾರಾ?
ಇಲ್ಲ.
ಬಿಡಿ, ಚಿಕ್ಕಮಂಗ್ಳೂರು ಮಣ್ಣಿಗೆ ಏನ್ ಹಾಕಿದ್ರು ಬರ್ತದೆ, ಅದು ಬೇರೆ ಪ್ರಶ್ನೆ. ಬಟ್ ಬೆಳೆಯಲ್ಲ ಅಂತ ಇಟ್ಕೊಳ್ಳಿ. ಬೇರೆ ಊರಲ್ಲಿ ಕಾಫಿ ಬೆಳೆಯಲ್ಲ ಪಾಪ. ಆದ್ರೆ ಈಗ ನಮ್ಮೂರಲ್ಲಿ ಚಿಕ್ಕಮಗಳೂರು ಕಾಫಿ ಬರ್ತದೆ, ಆದ್ರೆ ಬೇರೆ ಊರಲ್ಲಿ ಕಾಫಿ ಬೆಳೆಯಲ್ಲ ಪಾಪ, ಅವ್ರಿಗೆ ಕಾಫಿ ಕುಡಿಬೇಕು.
ಹ್ಮ್
ಅವಾಗ ನಾವೇನ್ ಮಾಡ್ಬೇಕು, ಕಾಫಿನ ಕೊಟ್ಬಿಟ್ಟು ನಿಮ್ಮೂರಲ್ಲಿ ಬೆಳೆಯೋ ಟೊಮೆಟೊನ ನಾವು ಸ್ವಲ್ಪ ಇಡ್ಸ್ಕೊಬೇಕು.
ಹ್ಮ್ ಹ್ಮ್
ನಮಗೂ ಕಾಫಿ ಉಳಿಸ್ಕೊಂಡು ನೀವು ಟೊಮೆಟೊನ ಉಳಿಸ್ಕೊಳ್ಳಿ, ನಮಗೊಂದು ಸ್ವಲ್ಪ ಕೊಡಿ. ಅವಾಗ ಅಲ್ಲಿಗೆ ಅಲ್ಲಿಗೆ ಮಿಕ್ಸ್ ಆಗುತ್ತಲ್ಲ, ಅವಾಗ ನಾವು ನಾವೇ ಬದುಕೋಣ, ಬರೀ ರೈತರೆಲ್ಲ ಸೇರ್ಕೊಂಡು ಒಂದ್ ಕಡೆ ಬದುಕ್ಬಿಡೋಣ.
ಹೌದು.
ಅವಾಗ ಇವ್ನು ಮಿಕ್ದವರು ರೈತರು ಅಲ್ದೇ ಇರೋರು ಹೋಗಿ ಮಣ್ಣು ತಿಂತಾರೆ ಅವಾಗ, ಅಲ್ವಾ? ಹಾ ನೋಡಿ, ಪಕ್ಕದ ರಾಜ್ಯಗಳ ಕಬ್ಬು ಖರೀದಿಗೆ ಮಿತಿ ಇರಬೇಕು, ಸ್ಥಳೀಯ ಕಾರ್ಖಾನೆಗಳೇ ಕಬ್ಬು ಖರೀದಿಸಬೇಕು. ಹೌದು, ಕರೆಕ್ಟು. ಡಿ ಸಿ ಸಮ್ಮುಖದಲ್ಲೇ ಮಾಲೀಕರ ಸಭೆ ಮಾಡಬೇಕು, ಅಕ್ಕಪಕ್ಕದ ರಾಜ್ಯಗಳಿಗೆ ಮಾರುವ ಅವಕಾಶ ಮಾಡಿಕೊಡಬಾರ್ದು. ಒಂಬತ್ತು ಪಾಯಿಂಟ್ ಐದು ಇಳುವರಿ ಆಧಾರದ ಮೇಲೆ ನಾನು ಈ ಊರೂರು ಸುತ್ಕೊಂಡು ಪ್ರೋಗ್ರಾಮ್ ಮಾಡ್ತಿದ್ನಲ್ಲ, ಅವಾಗ ನೋಡಿದ್ದೀನಿ ದೀಪ ನಾನು, ಒಂದು ಟ್ರ್ಯಾಕ್ಟರ್ಗೆ ಎರಡೆರಡು ಟ್ರಾಲಿ ಹಾಕೊಂಡು ಪಾಪ ಎಳ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್ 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 ಹೌದು.
ಎಷ್ಟು ಕಬ್ಬು, ಎಷ್ಟು ಜನ ಕಬ್ಬು ಬೆಳೀತಾರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಅಂತಂದ್ರೆ, ಕಬ್ಬು ಬೆಳೆಯೋದಕ್ಕೆ ಅದಕ್ಕೊಂದು ಲಿಮಿಟ್ ಅನ್ನೋದೇ ಇಲ್ಲ ಅಷ್ಟ್ರ ಮಟ್ಟಿಗೆ.
ಹ್ಮ್ ಹೌದು.
ಹೀಗಿರುವಾಗ ಅದು ಅಲ್ಲದೆ ನಾನು ಬಹಳ ಅಬ್ಸರ್ವ್ ಮಾಡಿ ನೋಡಿದೆ, ಅಲ್ಲಿನ ಮಣ್ಣಿಗೂ ನಮ್ಮ ದಕ್ಷಿಣದ ದಕ್ಷಿಣ ಕನ್ನಡ ದಕ್ಷಿಣ ಕರ್ನಾಟಕದ ಮಣ್ಣಿಗೂ ಉತ್ತರ ಕರ್ನಾಟಕದ ಮಣ್ಣಿಗೂ ಬಹಳ ವ್ಯತ್ಯಾಸ ಇದೆ.
ಹ್ಮ್ ವ್ಯತ್ಯಾಸ ಇದೆ. ಹೌದು.
ದಕ್ಷಿಣ ಕನ್ನಡದ ಮಣ್ಣಲ್ಲಿ ನೀವು ಚ ಬರೀ ಕಾಲಲ್ಲಿ ನಡ್ಕೊಂಡು ಹೋಗ್ಬಿಡ್ಬೋದು, ಚೆನ್ನಾಗಿರ್ತದೆ, ಮಣ್ಣನ್ನು ಮುಟ್ಬೋದು.
ಹ್ಮ್
ನೀವು ಒಂದು ಸಲ ಉತ್ತರ ಕರ್ನಾಟಕದ ಮಣ್ಣಿಗೆ ಕಾಲಿಟ್ಟು ಕೈ ಇಟ್ಟು ನೋಡಿ, ಎಂತ ರಫ್ ಮಣ್ಣದು, ಆ ಎಷ್ಟು ಗಟ್ಟಿಯಾಗಿರುತ್ತೆ.
ಹೌದು.
ಅಬ್ಬಾಬಾ, ನನ್ ಲಿಟ್ರಲಿ ನನ್ನ ನಡೆಯೋಕ್ಕಾಗ್ಲಿಲ್ಲ ನನಗೆ ನಿಜವಾಗ್ಲು.
ನಿಜ ನಿಜ, ಹಂಗೆ ಇರುತ್ತೆ. ಹೌದು.
ಅಷ್ಟ್ರ ಮಟ್ಟಿಗೆ ರಫ್ ಆಗಿರುವಂತ ಮಣ್ಣು, ಅಂತ ಮಣ್ಣಲ್ಲಿ ಅವ್ರಿಗೆ ಅವ್ರಿಗೆ ಅದು ಅಭ್ಯಾಸ ಬಿಡಿ, ನಮಗಿಲ್ಲ ಹೆಂಗ್ ಅಭ್ಯಾಸನೋ ಅವ್ರಿಗೆಲ್ಲ ಅಭ್ಯಾಸ.
ಹ್ಮ್
ಬಟ್ ಅವ್ರು ಬಂದು ನಮ್ಮ ಮಣ್ಣಲ್ಲಿ ದುಡಿಬೋದು, ಆದ್ರೆ ನಾವು ಅವ್ರ ಮಣ್ಣಲ್ಲಿ ದುಡಿಯೋದು ಭಾರಿ ಕಷ್ಟ.
ಹೌದು.
ಅಷ್ಟು ಕಷ್ಟಪಟ್ಟು ದುಡಿತಾ ಇರೋರಿಗೆ ಇದು ಎಂತಂದ್ರೆ ಇದು ಅನ್ಯಾಯ.
ಅದು ಹೇಳಿ ಕೇಳಿ ಉತ್ತರ ಕರ್ನಾಟಕ ಭಾಗದಲ್ಲಿ ಬಿಸಿಲು.
ಹಾ, ಬಿಸಿಲು ಅದೇ ಹೇಳ್ತಿರೋದು, ಆ ಬಿಸಿಲಿಂದನೇ ಮಣ್ಣು ಹಂಗೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಮ್ ಕಡೆ ಬಿಸಿಲು ಕಮ್ಮಿ ಅಲ್ಲ, ಆ ಕಡೆ ಬಿಸಿಲು ಜಾಸ್ತಿ ಇರೋದ್ರಿಂದ ಆ ಮಣ್ಣು ಹಂಗೆ. ಮಳೆ ಬರಬೇಕು ಅವಾಗ ನಮ್ ತರ ಮಣ್ಣು ನೋಡ್ಬೋದಲ್ಲಿ ಮಳೆ ಬಂದಾಗ. ಲಿಟ್ರಲಿ ನಾನು ಓಡಾಡಿದ್ದೀನಲ್ಲ, ನನಗೆ ಗೊತ್ತಿದೆ ಅಲ್ಲಿ ಎಷ್ಟು ರಫ್ ಆಗಿರುತ್ತೆ ಅಂತ. ನಾವಿಲ್ಲೆಲ್ಲ ನಮ್ಮ ಉದಾಹರಣೆಗೆ ಚಿಕ್ಕಮಗಳೂರು, ಹಾಸನ ಈ ಕಡೆ ಭಾಗದಲ್ಲೆಲ್ಲ ಎಷ್ಟು ಶುಭ್ರವಾಗಿರುವಂತ ಮಣ್ಣು, ಮೃದುವಾಗಿರುವಂತ ಮಣ್ಣಲ್ಲಿ ನಾವು ವ್ಯವಸಾಯ ಮಾಡ್ತೇವೆ, ಆಯ್ತಾ?
ಹೌದು,
ನೇಗಿಲು ಕಟ್ಕೊಂಡು ವ್ಯವಸಾಯ ಮಾಡ್ತೇವೆ. ನೀವು ಅದೇ ನೇಗಿಲು ಕಟ್ಕೊಂಡು ನಮ್ಮೂರವ್ರು ಹೋಗ್ಬಿಟ್ಟು ಉತ್ತರ ಕರ್ನಾಟಕದಲ್ಲಿ ವ್ಯವಸಾಯ ಮಾಡಿ ಎಷ್ಟು ನಿಮಗೆ ರಫ್ ಆಗಿರುತ್ತೆ, ಎಷ್ಟು ಕೈ ನೋವು ಬರ್ತದೆ ಅಂತ. ಅಷ್ಟು ಈಸಿ ಅಲ್ಲ ಅದು, ಸಿಕ್ಕಾಪಟ್ಟೆ ಕಷ್ಟ.
ಅದನ್ನ ಮಾಡಿ ಮಾಡಿ ಸ್ವರ್ಗ ಹೋಗ್ಬಿಡ್ತಿರ್ತಾರೆ ಪಾಪ.
ಹ್ಮ್ ಅಷ್ಟೊಂದು ಕಷ್ಟಪಡೋ ರೈತರಿಗೆ ಈ ಸರ್ಕಾರದವ್ರು ಒಂದು ಕಿಂಚಿತ್ತು ಬೆಲೆ ಕೊಡಲ್ಲ ಅಂದ್ರೆ ಥೂ, ನಾಚಿಕೆ ಆಗ್ಬೇಕ್ರಿ ನಿಮ್ಗೆಲ್ಲ. ಹಾ, ತಾರತಮ್ಯ ಸರಿಯೇ ಅಂತ ನೋಡಿ, ತಾರತಮ್ಯ ಎಲ್ಲ ಮಾಡಿದ್ರು, ಹಿಂಗೆಲ್ಲ ಮಾಡಿದ್ರು, ಇರ್ಲಿ. ಸಕ್ಕರೆ ಕಾರ್ಖಾನೆಗಳ ಲಾಭಿಗೆ ಮುಂದಾಯ್ತಾ ಸರ್ಕಾರ ಅನ್ನುವಂಥ ಪ್ರಶ್ನೆ. ಎಸ್,
ಸಕ್ಕರೆ ಕಾರ್ಖಾನೆಗಳ ಲಾಭಿಗೆ ಮುಂದಾಯ್ತಾ ಸರ್ಕಾರ? ಬೆಲೆ ಘೋಷಣೆ ಮಾಡಬೇಕಿದ್ದಂತಹ ಸರ್ಕಾರ ಜಾಣ ನಡೆಯನ್ನ ಇಡ್ತಾ ಇದೆ. ಬೆಳಗಾವಿ ಭಾಗದಲ್ಲಿ ಪ್ರಭಾವಿಗಳ ಒಡೆತನದಲ್ಲಿ ಕಾರ್ಖಾನೆಗಳಿದಾವೆ. ಸೊ ಕಾರ್ಖಾನೆಗಳಿರುವಂತಹ ಕಾರಣಕ್ಕೆ ಸರ್ಕಾರ ಎಂಟ್ರಿ ಕೊಡ್ತಾ ಇಲ್ಲ. ಪ್ರಭಾವಿ ಸಚಿವರು, ಶಾಸಕರ ಒಡೆತನದಲ್ಲಿರುವಂತಹ ಕಾರ್ಖಾನೆ ವಿರೋಧ ಕಟ್ಟಿಕೊಳ್ಳೋಕೆ ಹೋಗದೆ ಸರ್ಕಾರ ನೋಡಿದ್ರೆ ಸೈಲೆಂಟ್ ಆಗ್ಬಿಟ್ಟಿದೆ. ದರ ನಿಗದಿ ಮಾಡೋ ಶಕ್ತಿ ಇದ್ರೂ ಕೂಡ ಸರ್ಕಾರ ಯಾಕೆ don't care ಅಂತ ಇದೆ ನೋಡಿ. ಹೇಳಿ ಕೇಳಿ ಬೆಳಗಾವಿ ಭಾಗದಲ್ಲಿ ಪ್ರಭಾವಿಗಳ ಒಡೆತನದಲ್ಲಿ ಕಾರ್ಖಾನೆಗಳಿದಾವೆ. ಸೊ ಕಾರ್ಖಾನೆಗಳಿರುವಂತಹ ಕಾರಣಕ್ಕೆ ಸರ್ಕಾರ ಮಾತ್ರ ಎಂಟ್ರಿ ಕೊಡ್ತಾ ಇಲ್ಲ. ಒಂದ್ ವೇಳೆ ಎಂಟ್ರಿ ಕೊಟ್ಬಿಟ್ರೆ ಜಗಳ ಆಗುತ್ತೆ ಅನ್ನುವಂತಹ ಕಾರಣಕ್ಕಾಗಿ ಮತ್ತೆ ವಿರೋಧ ಕಟ್ಕೊಳ್ಳೋಕೆ ಆ, ಆಗಲ್ಲ ಅನ್ನುವಂತಹ ಕಾರಣಕ್ಕಾಗಿ ಸರ್ಕಾರ ನೋಡಿದ್ರೆ ಸೈಲೆಂಟ್ ಆಗ್ಬಿಟ್ಟಿದೆ. ಪ್ರಭಾವಿ ಸಚಿವರು, ಶಾಸಕರ ಒಡೆತನದಲ್ಲಿರುವಂತಹ ಕಾರ್ಖಾನೆಗಳು ದರ ನಿಗದಿ ಮಾಡುವಂತಹ ಶಕ್ತಿ ಇದೆ ಸರ್ಕಾರಕ್ಕೆ. ಆದ್ರೂ ಸರ್ಕಾರ ಮೀನಾಮೇಷವನ್ನ ಎನ್ನಿಸ್ತಾ ಇದೆ. ವಿರೋಧ ಕಟ್ಕೊಳ್ಳಬಾರದು ಅವ್ರ ಜೊತೆಗೆ, ತಮಗೆ ಹೊಡೆತ ಬೀಳುತ್ತೆ ಅನ್ನುವಂತಹ ಕಾರಣಕ್ಕಾಗಿ ಸರ್ಕಾರ ಮಾತ್ರ ಸೈಲೆಂಟ್ ಆಗ್ಬಿಟ್ಟಿದೆ.
ಓಕೆ, ಗಮನಿಸ್ತಾ ಇದ್ದೀರಾ ಸಕ್ಕರೆ ಕಾರ್ಖಾನೆಗಳ ಲಾಬಿಗೆ ಇಲ್ಲಿ ಮುಂದಾಗ್ತಾ ಇದೆಯಾ ಅಂತ. ಅಂದ್ರೆ ಇಲ್ಲಿ ಕೆಲವೊಂದಷ್ಟು ಕಾಂಗ್ರೆಸ್ ನಾಯಕರ ಒಡೆತನದ ಕಾರ್ಖಾನೆಗಳಿದಾವೆ, ಬಿಜೆಪಿ ನಾಯಕರ ಒಡೆತನದ ಕಾರ್ಖಾನೆಗಳು ಇದಾವೆ.
ಹ್ಮ್ ಹೌದು, ಬೆಳಗಾವಿ ಭಾಗದಲ್ಲಿ ಇದಾವೆ. ಹಾ ಹ್ಮ್
ಈಗ ಅವರ ಬಲವಂತಕ್ಕೆ ಮಣಿತಾ ಇರೋ ತರ ಇದೆ.
ಹ್ಮ್
ಇಲ್ಲಿ ರೈತರ ಬಲವಂತಕ್ಕೆ ಯಾಕೋ ಮಣಿತಾ ಇರೋ ತರ ಇಲ್ಲ, ಆಯ್ತಾ?
ಹೌದು, ಯಾಕೆ ವಿರೋಧ ಕಟ್ಕೋಬೇಕು ಅವ್ರ ಜೊತೆಗೆ ಅಂತ ಹೇಳಿ.
ಬೆಲೆ ಘೋಷಣೆ ಮಾಡಬೇಕಿದ್ದಂಥ ಸರ್ಕಾರ ಜಾಣ ನಡೆಯನ್ನು ಅನುಭವಿಸ್ತಾ ಇದೆ, ಮುಂದುವರಿಸ್ತಾ ಇದೆ. ಬೆಳಗಾವಿ ಭಾಗದಲ್ಲಿ ಪ್ರಭಾವಿಗಳ ಒಡೆತನದಲ್ಲಿ ಕಾರ್ಖಾನೆಗಳಿದಾವೆ ನೋಡಿ ಪಾಯಿಂಟ್ಸು. ಕಾರ್ಖಾನೆಗಳಿರುವ ಕಾರಣಕ್ಕೆ ಸರ್ಕಾರ ಎಂಟ್ರಿ ಆಗ್ತಾ ಇಲ್ಲ ಇಲ್ಲಿ.
ಹೌದು.
ಹ್ಮ್ ನೀವು ಅದಕ್ಕೋಸ್ಕರ ಅವ್ರನ್ನ ನೀವು ಖುಷಿ ಪಡಿಸ್ತಾ ಇದ್ದೀರಾ. ರೈತರದ ಕಷ್ಟ ಬೇಕಾಗಿಲ್ಲ ನಿಮಗೆ.
ಹ್ಮ್
ಆ ರಾಜಕಾರಣಿಗಳ ಒಡೆತನದಲ್ಲಿ ಕಾರ್ಖಾನೆಗಳಿದಾವೆ ಅಂದ್ಬಿಟ್ಟು ಅವ್ರನ್ನ ಖುಷಿ ಪಡಿಸೋದಕ್ಕೋಸ್ಕರ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ ನೀವು. ನಿಮ್ಮಂತ ಲಜ್ಗೆಟ್ ಸರ್ಕಾರ ಯಾಕ್ರಿ ಬೇಕು ಜನರಿಗೆ? ನಿಮ್ಮಂತ ನಾಚಿಕೆಗೆಟ್ಟ ಸರ್ಕಾರ ಯಾಕ್ರಿ ಬೇಕು ಜನರಿಗೆ? ಈ ತರ ನೀವು ನಾಯಕರ ಪರ ಇದಾವೆ ಕಾರ್ಖಾನೆಗಳು, ನಾಯಕರ ಕಾರ್ಖಾನೆಗಳಿದಾವೆ, ರಾಜಕಾರಣಿಗಳ ಕಾರ್ಖಾನೆಗಳಿದಾವೆ ಅಂತ ಅವ್ರನ್ನ ಖುಷಿ ಪಡ್ಸಕ್ ಹೋಗ್ತಿದ್ದೀರಾ? ಆ ಥೂ, ನಾಚಿಕೆ ಆಗ್ಬೇಕು. ಥೂ, ಯಾ ಯಾಕ್ರಿ ಬೇಕು ನಿಮ್ಗೆಲ್ಲ ಈ ನಾಲಾಯಕ್ ಸರ್ ಇದು ರಾಜಕಾರಣ ಯಾಕ್ರಿ ಬೇಕು ನಿಮ್ಗೆ?
ಇಲ್ಲಿ ರಾಜಕಾರಣಿಗಳೇ ಮಾಲೀಕರಾಗ್ಬಿಟ್ಟಿದ್ದಾರೆ.
ಈ ನಾಲಾಯಕ್ ರಾಜಕಾರಣ ಯಾಕ್ರಿ ಬೇಕು ನಿಮ್ಗೆ?
ಹ್ಮ್
ಬೇಡ ಬಿಡಿ. ಆಗಲ್ಲ ಅಂತಂದ್ರೆ ಯಾರೋ ಹೊಸಬ್ರು ಬಂದ್ ಮಾಡ್ಕೊಂಡು ಹೋಯ್ತಾರೆ, ಹೊಸಬ್ರು ಬಂದ್ ಮಾಡ್ಕೊಂಡು ಹೋಯ್ತಾರೆ, ಯಾರು ಹೊಸಬ್ರು ಬಂದ್ ಮಾಡ್ಕೊಂಡು ಹೋಯ್ತಾರೆ ಸ್ವಾಮಿ.
ಹೌದು,
ನಿಮ್ ಕೈಲಿ ಆಗಲ್ಲ ಅಂದ್ರೆ ಯಾವ್ದೋ ಹೊಸ ಪಕ್ಷಕ್ಕೆ ಕೊಟ್ಬಿಡಿ ಅವಕಾಶನ, ಅವರೇ ಚೆನ್ನಾಗಿ ನಿಭಾಯಿಸ್ಬಿಡ್ತಾರೆ. ನಿಮ್ಗೆಲ್ಲ ಅದು ಅರ್ಥ ಆಗ್ತಿಲ್ಲ ನನಗೆ.
ವಿರೋಧ ಕಟ್ಕೊಳ್ತಾರಂತೆ, ಅದಕ್ಕೆ ರೈತರಿಗೆ.
ಹ್ಮ್ ಪ್ರಭಾವಿ ಸಚಿವರು ಶಾಸಕರ ಒತ್ತಡದಲ್ಲಿದೆಯಂತೆ ಕಾರ್ಖಾನೆ.
ಹ್ಮ್ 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 ಹ್ಮ್
ವಿರೋಧ ಕಟ್ಕೊಳ್ಳೋಕೆ ಹೋಗದೆ ಸರ್ಕಾರ ಸೈಲೆಂಟ್ ಆಗಿದೆಯಂತೆ. ಹ್ಞೂ ಹೋಗಿ, ನಿಮ್ಗೆ ಅವ್ರನ್ನ ವಿರೋಧ ಕಟ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಯಾಕ್ರೆ ಬೇಕು? ನಿಂತ್ಬಿಡಿ ಹೋಗಿ ಮೈಸೂರು ಆರ್ಗೇಟ್ ಸರ್ಕಲ್ ಅಲ್ಲಿ ಹೋಗಿ, ಮೈಸೂರು ಆರ್ಗೇಟ್ ಸರ್ಕಲ್ ಅಲ್ಲಿ ನಿಂತ್ಬಿಡಿ. ಅವ್ರನ್ನ ವಿರೋಧ ಕಟ್ಕೊಳಕ್ ಆಗಲ್ಲ ಅಂತಂದ್ರೆ ಹೋಗಲ್ಲ ಆರ್ಗೇಟ್ ಸರ್ಕಲ್ ಹತ್ರ ನಿಂತ್ಕೊಂಬಿಡಿ. ಯೋಗ್ಯತೆಗೆ ನಾಚಿಕೆ ಆಗ್ಬೇಕು. ಬನ್ನಿ, ಯಾರ್ಯಾರ ಒಡೆತನದಲ್ಲಿದೆ ಕಾರ್ಖಾನೆ ಅಂತ ನೋಡುವ. ಬೆಳಗಾವಿಯಲ್ಲಿ ಪ್ರಭಾವಿ ಒಡೆತನದಲ್ಲಿದೆ ಕಾರ್ಖಾನೆ ಗೊತ್ತಾಯ್ತು. ಜಿಲ್ಲೆಯಲ್ಲಿ ಇಪ್ಪತ್ತಾರು ಸರ್ಕಾರ ಸಕ್ಕರೆ ಕಾರ್ಖಾನೆಗಳು ಕಾರ್ಯನಿರ್ವಹಿಸ್ತಾ ಇವೆ. ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಒಡೆತನದ ಎರಡು ಕಾರ್ಖಾನೆ. ಇವ್ರನ್ನ ಎದುರಾಕೊಳ್ಳಕ್ಕೆ ನಿಮಗೆ ಆಗ್ತಿಲ್ವಾ? ದಮ್ಮಿಲ್ಲವೇ? ಆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಒಡೆತನದ ಒಂದು ಸಕ್ಕರೆ ಕಾರ್ಖಾನೆ. ಯಬಾ, ಏನ್ರಿ ಇದು? ಈ ತರ ಸಕ್ಕರೆ ಕಾರ್ಖಾನೆ ಎಲ್ಲ ಮಾಡ್ಕೊಳ್ಳುವಷ್ಟು ಬೆಳೆದು ಬಿಟ್ರೆ ಇವರೆಲ್ಲ. ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಒಡೆತನದ ಕಾರ್ಖಾನೆ ಒಂದು. ಬೆಳಗಾವಿಯಲ್ಲಿ ಕತ್ತಿ ಕುಟುಂಬದ ಒಡೆತನದ ಒಂದು ಕಾರ್ಖಾನೆ. ಹ್ಮ್ ಕತ್ತಿ ಕುಟುಂಬ ಗೊತ್ತಲ್ಲ. ಲಕ್ಷ್ಮಣ್ ಸವದಿ ಕುಟುಂಬದ ಹಿಡಿತದಲ್ಲಿ ಒಂದು ಕಾರ್ಖಾನೆ. ರಮೇಶ್ ಜಾರಕಿಹೊಳಿ ಒಂದು, ಬಾಲಚಂದ್ರ ಜಾರಕಿಹೊಳಿ ಒಂದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು ಏಳು ಇವರವೇ ಇದಾವಲ್ಲಪ್ಪ. ಹ್ಮ್ ಇಪ್ಪತ್ತಾರು ಕಾರ್ಖಾನೆಯಲ್ಲಿ ಏಳು ಕಾರ್ಖಾನೆಗಳು ಇವರ ಇವರ ಸರ್ಕಾರದ ಕಡೆ ಇದ್ದಾವೆ.
ಹ್ಮ್ ಹೌದು,
Good, very good.
ಅದೇ ಜಾರಕಿಹೊಳಿ ಫ್ಯಾಮಿಲಿ ಇದೆ ನಾಲ್ಕು ಕಾರ್ಖಾನೆಗಳು.
ಹ್ಮ್ ಜಾರಕಿಹೊಳಿಗೆ ನಾಲ್ಕಿದಾವೆ, ಸತೀಶ್ ಎರಡು, ರಮೇಶ್ ಬಾಲಚಂದ್ರ ಎರಡು.
ಹ್ಮ್ ಹೌದು, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರು ಆಮೇಲೆ ಅವರ ಸಹೋದರ.
ಸೂಪರ್, ಫ್ಯಾಂಟಾಸ್ಟಿಕ್, ಭಾರಿ ದೊಡ್ಡ ಸಾಧನೆ, ಮಹಾ ಸಾಧನೆ ನಿಮ್ದೆಲ್ಲ. ಹ್ಮ್ ನೋಡಿ, ರಾಜಕಾರಣಿಗಳೇ ಮಾಲೀಕರು. ಎಸ್ ತಗೊಳ್ಳಿ.
ನೋಡಿ, ರಾಜಕಾರಣಿಗಳೇ ಮಾಲೀಕರಾಗ್ಬಿಟ್ಟಿದ್ದಾರೆ. ಪ್ರತಿ ಸರ್ಕಾರಗಳಿಗೂ ಕೂಡ ಈಗ ತಲೆನೋವಾಗ್ಬಿಟ್ಟಿದೆ ಕಬ್ಬು ಬೆಳೆಗಾರರ ಹೋರಾಟ. ಈಗಾಗಲೇ ನೋಡಿ ಐದು ದಿನಗಳಿಂದ ಹೋರಾಟ ಮಾಡ್ತಿದ್ದಾರೆ ನಿರಂತರವಾಗಿ, ಆದ್ರೂ ಕೂಡ ಸ್ಪಂದಿಸ್ತಾ ಇಲ್ಲ ಸರ್ಕಾರ. ಬಹುತೇಕ ಪಕ್ಷಗಳ ಶಾಸಕ ಸಚಿವರ ಮಾಲೀಕತ್ವದ ಸಕ್ಕರೆ ಕಾರ್ಖಾನೆಗಳಿದಾವೆ. ಸೊ ಕಾರ್ಖಾನೆಗಳ ಲಾಭ ನಷ್ಟಕ್ಕೆ ಆದ್ಯತೆ ಕೊಡುವಂತಹ ಮಾಲೀಕರು ಕಬ್ಬು ಬೆಳೆಗಾರರ ಆಕ್ರೋಶ ಕಂಡಾಗ ಮಾತ್ರ ಸರ್ಕಾರದತ್ತ ಬೊಟ್ಟು ಮಾಡಿ ತೋರಿಸ್ತಾರೆ. ರೈತರ ಹೋರಾಟದ ಬಗ್ಗೆ ಯಾಕೆ ಸರ್ಕಾರ ತಲೆ ಕೆಡಿಸ್ಕೊಳ್ತಾ ಇಲ್ಲ? ಹಾಗಾದ್ರೆ ಬೆಳಗಾವಿ ಅಧಿವೇಶನದ ಹೊತ್ತಲ್ಲೇ ಈಗ ಹೋರಾಟ ಕೂಡ ತೀವ್ರಗೊಂಡಿದೆ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬಿಜೆಪಿ ನಾಯಕರು ಕೂಡ ಸಾಥ್ ಕೊಟ್ಟಿದ್ದಾರೆ. ಇನ್ನಷ್ಟು ಉಗ್ರ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ ಈ ಒಂದು ಹೋರಾಟ, ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಕಾದ್ ನೋಡ್ಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ ಬಿ ವೈ ವಿಜೇಂದ್ರ ಅವರು ಮಾತನಾಡಿದ್ದಾರೆ, ಹಾಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತನಾಡಿದ್ದಾರೆ. ಬನ್ನಿ ಏನ್ ಮಾತನಾಡಿದ್ದಾರೆ ಕೇಳಿಸ್ಕೊಂಬರೋಣ.